ಎಲ್ಲಿ ಕೂರೋದು? ಹಾಂ, ಇದು ದೋಸೆ, ಒರಿಜಿನಲ್ ಮೈಲಾರಿ ದೋಸೆ. ಇದು ಸೆಕೆಂಡ್ ದೋಸೆ. ತಿಂದರೆ ಹಂಗೆ ಹೋಗ್ತಾ ಇದೆ. ಇವರು ಎಲ್ಲ ಎರಡನೇ ದೋಸೆ ತಿಂತಾರೆ. ಇದು ಒಂದು ಹೊಸದು ಓಪನ್ ಆಗಿದೆ. ಇದು ಹೊಸದು. ಇಲ್ಲೊಂದಿದೆ ಮೈಲಾರಿ. ಇದು ಒರಿಜಿನಲ್ಲೇ, ಇದು ಒರಿಜಿನಲ್ಲೇ. ಆಯ್ತು, ಇಲ್ಲೊಂದು ಕಾಣಿಸ್ತಾ ಇದೆಯಾ? ಅಲ್ಲಿ ಕಾಣಿಸ್ತಾ ಇರೋದು ಅದು ಒರಿಜಿನಲ್ಲೇ. ಇದೇ ರೋಡಲ್ಲಿ ಮೂರಿದಾವೆ, ಎಲ್ಲ ಅಣ್ಣ ತಮ್ಮಂದಿರಂತೆ. ಸೊ ಎಲ್ಲ ಒರಿಜಿನಲ್ ಮೈಲಾರಿನೇ. ಕನ್ಫ್ಯೂಸ್ ಆಗಬೇಡಿ, ಯಾವ್ದಕ್ಕಾರ ಬಂದು ನೀವು ಹೋಗ್ಬೋದು. ನಾನು <laughs> ವಿಡಿಯೋ ವಿಡಿಯೋ. ಈಗ ನಾವು ನಮ್ಮ ಹೋಟೆಲ್ ರೂಮ್ಗೆ ಹೋಗ್ತಾ ಇದೀವಿ. ಹೋಟೆಲ್ ತೋರಿಸ್ತೀವಿ. ಕಾಣಿಸ್ತಾ ಇದೆಯಲ್ಲ, ಇದೆ ನಮ್ಮ ಹೋಟೆಲು. ಹಾಯ್ ಹೇಳ್ರೆ, ಹಾಯ್ ಹೇಳ್ರೆ. ಹೋಗಿ. ಏನೋ ಹೇಳ್ದಲ್ಲ ಹೇಳು, ಏನೋ ಹೇಳ್ದಲ್ಲ ಹೇಳು, ಅದೇನೋ ಹೇಳ್ದಲ್ಲ.
ಇವಳು ಫಸ್ಟೇ ಅದೆಲ್ಲ ಇದು ಮಾಡಲ್ಲ, ಅವಳು ಸೆನ್ಸರ್ ಮಾಡೋದಿಲ್ಲ. ಇದು ಎಂಟ್ರೆನ್ಸು, ಬಲ್ಗಾಲಿಟ್ಟು ಒಳಗೆ ಹೋಗ್ತೀನಿ. ಇದು ರೂಮು, ಬೆಡ್ ಇದು, ಇದ್ರ ಮೇಲೆ ಮಲ್ಕೊಂತಾರೆ.
ಹೌದಾ?
ಏನ್ ಬೇಕಾದ್ರೂ ಮಾಡ್ಕೋಬಹುದು apart from sleeping.
ಇದು ಬಾತ್ರೂಮ್.
ಇದು ವಾಶ್ ಬೇಸಿನ್. ಇಲ್ಲಿ ನಾನು ಬೀಳ್ತಾ ಇದ್ದೆ.
ಇಲ್ಲಿ ಇದಿರೋದು ಕನ್ನಡಿ. ಏನು?
ಕನ್ನಡಿ, ನಮ್ಮ ಮುಖ ಗಿಕ್ಕ ನೋಡ್ಕೊಳಕ್ಕೆ. ಮುಖ ನೋಡ್ಕೋಬಹುದು, ಗಿಕ್ಕ ಏನು. ಇಲ್ಲಿ ಕೆಳಗಿಟ್ಟಿರೋದು ಗ್ರೇ ಕಲರ್ ಡಸ್ಟ್ಬಿನ್.
ನಾನು ಇದನ್ನ ತೋರಿಸ್ತಾ ಇದ್ದೀನಿ. ಇದು ನನ್ನ ಸೂಟ್ಕೇಸ್. ಇದೇನು?
ಇದು ಮಿನಿ ಬಾರ್ ಅಂತ ಅಂತಾರೆ. ಕುಡಿಯೋರಿಗೆ ಮಾತ್ರ ಯೂಸ್, ನನ್ನಂತ ಒಳ್ಳೆ ಹುಡುಗಿಗಲ್ಲ. ಇಲ್ಲಿ ಅದು ಇದು ಮತ್ತೆ ಬೆಡ್. ಅಲ್ಲಿ ಸಾಕಾಗಿ ಅಂದ್ರೆ ಇಲ್ಲಿ ಇದು ನೋಡಿ, ಟಬ್ ಬೇರೆ ಇದೆ, ಇದು ಟಬ್ ಬೇರೆ ಇದೆ. ಸೊ ಈ ಕಪ್ಪಲ್ಲಿ it is work. ಇಲ್ಲ ಅಂದ್ರೆ ಇಲ್ವಾ? ಇಲ್ಲ. ಇದು ಸೇಮ್ ಅದೇ, ಸೇಮ್ ಅದೇ. ಅತ್ತ ಸತಿ ಎಲ್ಲ ಬೇಕಾದ್ರೂ ಏ, ನೀನ್ ಕಟ್ ಮಾಡ್ತಾ ಇದ್ದಾನೆ, ನನ್ನ ಮಾತು ಆಡ್ತಾ ಇರೋದು. ನಿನ್ ಮಾತನೇ, ನಾನು ನಿನ್ನ ಮಾತನೇ ಆಡ್ತಾ ಇರೋದು. ಇದು ಕಟ್ಟೆ. ಕಟ್ಟೆ ಮೇಲೆ ಏನ್ ಮಾಡ್ತೀರಾ? ಕುತ್ಕೊಂಡು ಗಾಸಿಪ್ಸ್ ಮಾಡ್ತೀನಿ. ಓಕೆ. ಪ್ರಿಯಾ. ಹಾ, ಎಲ್ಲ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ ಹೆಂಗೆ? ನಾನು ಅವಳು ಪ್ರಿಯಾ, ಇವಳು ನೃತ್ಯ, ನೃತ್ಯ. ಅವಳು ಇವಳು ಮೇಘನ. ಏನು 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 ಏನು? ಅಲ್ಲ, ಏನು? ಅವಳು ಗಂಡು ಮೇಘನ.
ಏನೇ ಮಾಡ್ದೆ?
ಗಂಡನ ಹತ್ರ ಚೋರ್ಕೊಂಡ್ ಬಂದೆ.
ಏನ್ ಮಾಡ್ತೀಯ ಈಗ ದುಡ್ಡನ್ನ?
ಖರ್ಚು ಮಾಡ್ದಲೆ ಆನ್ಲೈನ್ ಶಾಪಿಂಗ್.
ಆದ್ರ
ಆಮೇಲೆ ಎಲ್ಲ ಧನನ್ ಹೆಸ್ರಿಗೆ ಹಾಕ್ತೀನಿ. ನಿನ್ ಮದ್ವೆಗೆ ಬಂದು ನಾನೆಲ್ಲ ಖರ್ಚು.
ಹಾ, ಇಲ್ಲೊಂದು ಹೊಸ ಡಿಶ್ ಹೇಳ್ತಾಳೆ ನನ್ನ ಫ್ರೆಂಡ್. ಹೇಳ, ಯಾವ್ದೇ dish?
Mushroom tomato piece pulao.
ಯಪ್ಪ, ಇದು ಯಾರಿಗ್ ಮಾಡ್ಕೊಡ್ತೀಯಾ?
ನನ್ನ ಪತಿ ದೇವರಿಗೆ.
ಕೊಡ ಪ್ಲೀಸ್. ಇಲ್ಲಿ ಏನಕ್ಕೆ ಬಂದಿದ್ಯಾ? ಇಲ್ಲಿ ಟಾಟಾ, ಇಲ್ಲಿ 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 ಇಲ್ಲಿ. ಇಲ್ಲಿ ನೋಡಿ, ಎಲ್ಲ ಹಿಂಗ್ ರೆಡಿ ಆಗಿದ್ದೀವಿ. ಅಯ್ಯೋಳು ಫೋಟೋ ಅಂತ ಬಂದು ನಿಂತ್ಕೊಳ್ಳು. ನೋಡಿ, ಎಲ್ಲ ಫ್ಯಾಷನ್ ಶೋ.
ವಿಡಿಯೋನಾ? ನಾನು ಓಡ್ ಬೇರೆ ಬಂದೆ. ಫ್ಯಾಷನ್ ಶೋ ಮಾಡ್ತಾ.
ರೌಂಡ್ ಹೊಡ್ಕೊಂಡು ರೌಂಡ್ ಹೊಡ್ಕೊಂಡು ರಾಂಗ್ ಎಂಟ್ರೆನ್ಸಿಗೆ ಹೋಗಿದ್ವಿ ಈ ಗೇಟಿಗೆ. ಆಮೇಲೆ ಕರೆಕ್ಟ್ ಗೇಟು ನಮ್ಮದು ಗೇಟ್ 1ಗೆ ಹೋಗಿ ಕೊನೆಗೆ ಬಗ್ಗಿ ಎತ್ಕೊಂಡು ರಿಸೆಪ್ಷನ್ ಏರಿಯಾಗೆ ಹೋದ್ವಿ.
ಮುರಳಿ, ಏನಿದು ಆಲ್ ಎಸ್ ಎಸ್ ಪಾಸ್? ಅಪ್ಪಪ್ಪಪ್ಪ, ಎಕ್ಸಿಬಿಷನ್ಗೆ, ಧನಂಜಯ ಧನ್ಯತೆ ಎಕ್ಸಿಬಿಷನ್ಗೆ, ಜಾತ್ರೆಗೆ ಆಲ್ ಎಸ್ ಎಸ್ ಪಾಸ್ ಮುರಳಿ. ತಿರ್ಗಿ ತಿರ್ಗಿ ಹಂಗೆ. ಎಲ್ಲ ನಾಳೆ ಮೇಘ ನನ್ ಮನೆಗೆ. ಅವಳು ಕಾಫಿ ತಿಂಡಿ ಮಾಡ್ಕೊಡ್ತಾಳೆ ಅಂದ್ರೆ ಬರ್ತೀವಿ ಅಷ್ಟೇ. ನಾವು ಅಲ್ಲಿಂದಾನೇ ಹೋಗ್ಬೇಕಿತ್ತು. ಇದು ನೋಡಿ ಇದು.
ಸಪ್ತಮಿ ಗೌಡ. ಇಲ್ಲಿ ನೋಡಿ, ಅಭಿಮಾನಿಗಳ ಜಾತ್ರೆ, ಅಭಿಮಾನಿಗಳ ಸಾಗರ. ಉಪೇಂದ್ರ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಕೆಡಿ ಧ್ರುವ ಸರ್ಜಾ ಅವ್ರು ಬಂದರು ಈಗ. ಡೈರೆಕ್ಟರ್ ಸಂತೋಷ್ ಆನಂದ್ ರಾಮ್ ಅವರು. ಇವರು ನಮ್ಮ ಅರುಣ್ ಸಾಗರ್ ಅವರು. ಹೆಂಗೆ ಶೇಕ್ ಕಾಸ್ಟ್ಯೂಮ್. ಇದು VIP dining area. ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ.
ಇದು ಬ್ಯಾಕಿಂದ ಮಿಸ್ಟರ್ ಬ್ರೋ ಗೌಡ ಅವರು.
ಜನತೆ ಬಂದ್ರು, ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ಜನ ಎಲ್ಲ ಬಂದಿದ್ದಾರೆ. ಹಾ, ಬಂದ್ರು. ಚೆನ್ನಾಗಿ ಬರ್ತಾ ಇದ್ದೀರಾ ನೀವೆಲ್ಲ.
ಕೊನೆಗೂ ಅವ್ನು ಬಂದಾಗ ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಇವನ ಕೈಲಿ ಕ್ಯಾಮ್ರಾ ಕೊಟ್ಟರೆ ವೀಡಿಯೋ ಮಾಡಿ ಇಟ್ಟಿದ್ದಾನೆ. ಏನೋ ಅದು ಬಂತು, ಬಟ್ ನಾವು ಅಷ್ಟು ನೀಟಾಗಿ ಕಾಣಿಸ್ತಿಲ್ಲ, ಅವನು ನೀಟಾಗಿ ಕಾಣಿಸ್ತಾ ಇಲ್ಲ. ನೂಕು ನುಗ್ಗಲಲ್ಲಿ ನಮ್ಮ ಫೋಟೋ ವೀಡಿಯೋಗಳ ಸಾಹಸ. ಇವರು ನಮ್ಮ ಸೈಬರ್ ಪೊಲೀಸ್ ಅಮ್ಮ ಈಶ್ವರಿಯವರು. ಇಲ್ಲಿ ಬರ್ತಾ ಇದ್ದಾರೆ ನೋಡಿ ಮರಿ ಅಂಬರೀಷ್ ಅವರು, ಸೇಮ್ ಅಂಬರೀಷ್. ನೆನಪಿರಲಿ ಪ್ರೇಮ್. ಗಂಡು ಹೆಣ್ಣು ಕ್ಯಾರವಾನ್ಗೆ ಹೋದರೂ ಅಲ್ಲೂ ಬಿಡಲಿಲ್ಲ ಜನ ಅವ್ರನ್ನ. ನಾವು ಈಗ ರಾಡಿಸನ್ ಬ್ಲೂ ಹೋಟೆಲಿಗೆ ಬಂದಿದ್ದೀವಿ. ಧನಂಜಯ ನಮ್ಮನ್ನೆಲ್ಲ ಕರೆದಿದ್ದ, ಫ್ರೆಂಡ್ಸ್ನೆಲ್ಲ ಬನ್ನಿ ಅಂತ ಹೋಗಿದ್ದೀವಿ.
ಅದನ್ನೆಲ್ಲ ಮಾತಾಡ್ಬಾರ್ದು ಇಲ್ಲಿ. ಬಂದಿದ್ದೀರಾ ಇಲ್ಲಿಗೆ? ಯಾಕೆ ಬಂದಿದ್ದೀರಾ ಇಲ್ಲಿಗೆ?
ಯಾರನ್ನೋ ಇಲ್ಲಿಂದ ಕರ್ಕೊಂಡು ಹೋದ್ರಂತೆ, ಹೆಂಗಿದೆ ಅಂತ ನೋಡಿ.
ಅಲ್ಲೆಲ್ಲ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ರಿ.
ಸೊ ಗೈಸ್, ಇದು ಫಸ್ಟ್ ಡೇ ರಿಸೆಪ್ಷನ್ ವೀಡಿಯೋ. ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಲಾಸ್ಟಲ್ಲಿ ನಮ್ಮದೊಂದು ಗ್ರೂಪ್ ಪಿಕ್ ಹಾಕಿದ್ದೀನಿ ನೋಡಿ. Take care, bye.